ಶಿವಪೂಜೆ ಎತ್ತ ವಿಷಯದ ಸವಿ ಎತ್ತ, ಶಿವಪೂಜೆ ಎತ್ತ ವಿಷಯದ ಸವಿ ಎತ್ತ, ಆ ವಿಷಯದ ಸವಿ ತಲೆಗೇರಿ ಶಿವಪೂಜೆಯ ಬಿಟ್ಟ, ಆ ವಿಷಯದ ಸವಿ ತಲೆಗೇರಿ ಶಿವಪೂಜೆಯ ಬಿಟ್ಟ. ವೇಶ್ಯರ ಎಂಜಲ ಹೇಸದೆ ತಿಂಬ ದೋಷಿಗಳನೇ ನೆಂಬೆನೈ ರಾಮನಾಥ ರಾಮನಾಥ ರಾಮನಾಥ. ವೇಶ್ಯರ ಎಂಜಲಗೇಸದೆ ತಿಂಬ ದೋಷಿಗಳನೇ ನೆಂಬೆನೈ ರಾಮನಾಥ ರಾಮನಾಥ.
ಶಿವಪೂಜೆ ಒಂದು ಕಡೆಯಾದರೆ ವಿಷಯಾಸಕ್ತಿ ಇನ್ನೊಂದು ಕಡೆಗೆ. ಈ ಎರಡು ವಿರೋಧಾಭಾಸವೇ ಆಗಿವೆ. ಶಿವಪೂಜೆ ಆನಂದವನ್ನುಂಟು ಮಾಡಿದರೆ ವಿಷಯಾಸಕ್ತಿಯ ಪಿತ್ತ ನೆತ್ತಿಗೇರಿ ಬುದ್ಧಿಭ್ರಮಿತನನ್ನಾಗಿ ಮಾಡುತ್ತದೆ. ಆದುದರಿಂದ ಶಿವಪೂಜೆಯನ್ನು ಬಿಟ್ಟು ವೇಷಿಯ ಸಂಘವನ್ನು ಮಾಡಿ ಹೇಸದೆ ಅವಳ ಎಂಜಲ ತಿನ್ನುವ ದೋಷಯುಕ್ತನಿಗೆ ಏನೆನ್ನಬೇಕು ಎಂದು ರಾಮನಾಥನಲ್ಲಿ ಪ್ರಶ್ನಿಸಿದ್ದಾರೆ ದೇವರದಾಸಿಮಯ್ಯನವರು.